ಒಂದು ಈಗ ಶೇಷಾದ್ರಿಪುರಮಲ್ಲಿ ಒಂದು ಅಂಗಡಿ ಇದೆ ಅಂತ ಅಂದ್ಕೊಳ್ಳೋಣ.
ಹೌದು.
ಅಂಗಡಿ ಇರೋ ಉದ್ದೇಶ ಏನು? ಆ ಅಂಗಡಿಗೆ ಗ್ರಾಹಕರು ಬರಬೇಕು, ಖರೀದಿ ಆಗಬೇಕು, ಆ ಅಂಗಡಿಯ ಯಾರು ನಡೆಸ್ತಿರ್ತಾರೋ ಅವ್ರಿಗೆ ಲಾಭ ಆಗಬೇಕು.
ಹೌದು
ಆ ವ್ಯಕ್ತಿ ಅಂತ ಬಟ್ಟೆ ಹಾಕಿದ್ರೇನು, ಹೆಂಗ್ ಬಂದ್ರೇನು, ಬೈಕಲ್ಲಿ ಬಂದ್ರೇನು, ಕಾರಲ್ಲಿ ಬಂದ್ರೆ ಅದ್ಯಾವಕ್ಕೆ ಬರೋ ವ್ಯಕ್ತಿ ವ್ಯಾಪಾರ ಮಾಡಿದ್ರೆ ಸಾಕಪ್ಪ.
ಹೌದು, ಕಾರಲ್ಲಿ ಬಂದ್ರಿ. ಹೌದು, ಈ ಮಾಲ್ಗಳಲ್ಲಿ ಏನಾಗಿದೆ ಅಂತಂದ್ರೆ ಅವ್ರಿಗೆ ಸಂಸ್ಕಾರ ಇಲ್ಲ. ಮೊದಲನೇದಾಗಿ ಉತ್ತರ ಭಾರತದಿಂದ ಬಂದವ್ರಿಗೆ ದಕ್ಷಿಣ ಭಾರತದವರು ತುಂಬಾ ಸಾಫ್ಟು, ಏನೇ ಮಾಡಿದ್ರು ಅವ್ರ ಹತ್ರ ಏನು ಮಾತು ಕೊಡಲ್ಲ, ಅವರು ಸು ತುಂಬಾ ಸಾಫ್ಟ್ ನೇಚರು, ನಮ್ದು ಏನೇ ಮಾಡಿದ್ರು ನಡೆಯುತ್ತೆ ಅನ್ನೋ ಧೋರಣೆ ಎಲ್ಲ ನಾರ್ತ್ ಇಂಡಿಯನ್ಸ್ಗೆ ಬಂದ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಎಲ್ಲ ಕ್ಷೇತ್ರದಲ್ಲೂ ಕನ್ನಡಿಗರಿಗೆ ಇದು ಕೊಟ್ಟು ಅವ್ರು ಕೈ ಕೊಟ್ಟು ಅವರೇ ಎಲ್ಲ ಕಡೆ ಒಂದು ಸಾಮ್ರಾಜ್ಯನ ಸ್ಥಾಪನೆ ಮಾಡಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೂತ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕರ್ನಾಟಕ ನಮ್ಮ ಸೊತ್ತು, ಯಾವತ್ತಿದ್ರು ನಮ್ಮ ಸೊತ್ತು.
ಹ್ಮ್
ಉತ್ತರ ಭಾರತದವರು ಇನ್ಮೇಲೆ ಸರ್ಕಾರದವರು ಎಚ್ಚೆತ್ಕೊಂಡು ಅವ್ರಿಗೆ ರೂಲ್ಸ್ ರೆಗ್ಯುಲೇಷನ್ ಕಡಿವಾಣ ಹಾಕ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕನ್ನಡದವರು ನಿಜವಾಗ್ಲೂ ಎಂತ ಮಟ್ಟಕ್ಕೆ ಇಳಿಸ್ತಾರೆ ಅವರು ಅಂತಂದ್ರೆ ಹೇಳಲಿಕ್ಕೆ ಅಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ದಯಮಾಡಿ ಎಲ್ಲ ಕನ್ನಡಿಗರಿಗೂ ಮುಂದೆ ಬನ್ನಿ.
ಹ್ಮ್
ಇದು ಒಂದು ಸಣ್ಣ ವಿಷಯ ಇರ್ಬೋದು, ಆದ್ರೆ ರೈತರಿಗೆ ಆಗಿರುವಂತ ಅವಮಾನ ದೊಡ್ಡದು.
ಹಾ
ನಮ್ಮ ನಮ್ಮ ರೈತರಿಗೆ ಈ ತರ ಅವಮಾನ ಆಗಿದ್ದಾರೆ, ಅವಮಾನ ಮಾಡಿದ್ದಾರೆ ಅನ್ನೋದನ್ನ ಯಾವುದೇ ಕಾರಣಕ್ಕೂ ನಾವು ಬಿಡೋ ಹಾಗೆ ಇಲ್ಲ. ಅವ್ರ ಹತ್ರ ಕ್ಷಮಾಪಣೆ ಕೇಳಿಸ್ಬೇಕು, ಮತ್ತೆ ಏನು ಗೈಡ್ಲೈನ್ಸ್ ತರಬೇಕು ಮಾಲ್ಗಳಲ್ಲಿ. ಇದೇ ರೀತಿ ಮುಂದುವರೆದ್ರೆ, ಈಗ ಮೆಟ್ರೋದಲ್ಲಾಗಿದೆ, ಅದನ್ನು ಒಂದು ಇಶ್ಯೂ ಒಂದ್ ಎರಡು ದಿವಸ ಬಂತು, ಆಮೇಲೆ ಕ್ಷಮಾಪಣೆ ಕೇಳಿದ್ರು. ಇದೇ ರೀತಿ ಆಗೋದಿಲ್ಲ ಅಂತ ಮುಂದೆ ಯಾವುದೇ ರೀತಿಯಲ್ಲೂ ನಾವು ಇನ್ ಬಿಡುವ ಹಾಗಿಲ್ಲ. ಫುಲ್ಲು ಸ್ಟ್ರಿಕ್ಟ್ ರೂಲ್ಸು ಬರಲೇಬೇಕು. ಯಾರಿಗೂ ಕೂಡ ಪಂಚೆ ಉಟ್ಟವ್ರಿಗೆ, ಹಿರಿಯರಿಗೆ, ಸಂಸ್ಕಾರವಂತರಿಗೆ ಅವಮಾನ ಮಾಡಲೇಬಾರ್ದು. ಆ ರೀತಿಯಾಗಿ ಒಂದು ಸರ್ಕಾರ ಗೈಡ್ಲೈನ್ಸ್ ನ ಎಲ್ಲ ಮಾಲ್ಗಳಲ್ಲೂ ಕೊಡ್ಲೇಬೇಕು. ಅಲ್ಲಿವರೆಗೂ ಕನ್ನಡ ಹೋರಾಟಗಾರರಿರ್ಬೋದು, ನಾವು ಸಾಮಾಜಿಕ ಹೋರಾಟಗಾರರು ಇರ್ಬೋದು, ಎಲ್ಲರೂ ಕೂಡ ಹೋರಾಟ ಮಾಡೇ ಮಾಡ್ತೀವಿ.
ಓಕೆ, ನಮ್ಮ ವಿಜಯ್ ಕುಮಾರ್ ಅವರು ಇಂಥ ಘಟನೆಗಳ ಮೇಲಿಂದ ಮೇಲೆ ಅವ್ರು ಹೇಳ್ತಾ ಇದ್ದಂಗೆ ಮೇಲಿಂದ ಮೇಲೆ ಇಂಥ ಘಟನೆಗಳು ಆಗ್ತಾನೆ ಇರ್ತವೆ. ಕೆಲವೊಂದ್ಸಾರಿ ನೀವು ಅವಾಗಲೇ ಹೇಳ್ತಾ ಇದ್ದಂಗೆ ಯಾರೋ ವಿಡಿಯೋ ಮಾಡ್ತಾರೆ, ಯಾರೋ ಹೇಳ್ತಾರೆ ಅನ್ನೋ ಕಾರಣಕ್ಕೆ ಘಟನೆಗಳು ಬಯಲಿಗೆ ಬರುತ್ತೆ. ಬಯಲಿಗೆ ಬರದೇ ಇರುವಂತ ಅನೇಕ ಘಟನೆಗಳು ನಿತ್ಯ ಜೀವನದಲ್ಲೂ ಕೂಡ ನಡೀತಾ ಇರುತ್ತೆ. ಇದಕ್ಕೊಂದು ಫುಲ್ ಸ್ಟಾಪ್ ಅನ್ನೋದು ಬೇಕಲ್ವಾ, ಒಂದು ಕಡಿವಾಣ ಅನ್ನೋದು ಬೇಕಲ್ವಾ ಸರ್ಕಾರದ ಮಟ್ಟದಲ್ಲಿ?
ಹೌದು, ಬೇಕು.
ಅದು ಬೇಕಾಗಿದೆ ಸರ್. ಅದು ಬೇಕಾಗಿದ್ರೆ ಸರ್ಕಾರದ ಮಟ್ಟದಲ್ಲಿ ಬೇಕಾಗಿರೋದ್ರಿಂದ ಈ ನಾಡಿನಲ್ಲಿ ಒಂದು ಒಂದು ಸರಿಯಾದಂಥ ಅರ್ಥಪೂರ್ಣವಾದಂಥ ಹೋರಾಟ ಇದ್ದಾಗ ಮಾತ್ರ ಇದಕ್ಕೆಲ್ಲ ಒಂದು ಕಡಿವಾಣ ಆಗುತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಅರ್ಥಪೂರ್ಣವಾದಂಥ ಹೋರಾಟವನ್ನು ಮಾಡಿ ಕೇವಲ ಪ್ರಚಾರಕ್ಕಾಗಿ ಹೋರಾಟ ಮಾಡಿದ್ರೆ ಅದು ನಿಜವಾಗ್ಲೂ ಸಾಧ್ಯವಿಲ್ಲ.
ಹ್ಮ್
ಮೂವತ್ತು ವರ್ಷಗಳಿಂದಲೂ ಸಹ ಆಗದೆ ಇರತಕ್ಕಂಥ ಕೆಲಸಗಳು ನಾಮಫಲಕಗಳಾಗಬೇಕು ಅಂತ ಸರ್ಕಾರನೂ ಹೇಳಿತ್ತು, ಜನಗಳು ಹೇಳಿದ್ರು, ಆದರೂ ಅದನ್ನು ಜಾರಿಗೆ ತರಲಿಲ್ಲ ಅದನ್ನ.
ಹ್ಮ್ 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 ಹ್ಮ್
ಆದರೆ ಸರ್ಕಾರ ಒಂದು ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ಟಿ ಎನ್ ನಾರಾಯಣಗೌಡ ನೇತೃತ್ವದ ಹೋರಾಟ ಆಯ್ತಲ್ಲ, ಹದಿನೈದು ದಿವಸದ ಜೈಲು ಅನುಭವಿಸಿದ್ರಲ್ಲ, ಆ ಹೋರಾಟದ ಪರಿಣಾಮವೇ ಇವತ್ತು ನಾಮಫಲಕಗಳು ಇವತ್ತು ಯಾವ ರಸ್ತೆಗಳಲ್ಲಿ ಹೋಗಿ ಸುಮಾರು ಅರವ ಅರವತ್ತು ಅರವತ್ತು ಭಾಗ ಆಗಿದೆ, ಇನ್ನು ನಲವತ್ತು ಭಾಗ ಆಗಬೇಕು.
ಹ್ಮ್ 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 ಹ್ಮ್
ಅದಕ್ಕೆ ಹೋರಾಟ ಏನು ಮಾಡಬೇಕು ಅದು ನಿನ್ನೆ ನಮ್ಮ ಸಭೆಯಲ್ಲಿ ಹೇಳಿದ್ದೀವಿ.
ಹ್ಮ್ ಹ್ಮ್
ಮತ್ತೆ ಈ ರೈತರಿಗೆ ಮಾಡಿ ಆಗಿರ್ತಕ್ಕಂಥ ಅನ್ಯಾಯ ಇದು ಕನ್ನಡ ನಾಡಿಗೆ ನಾಡಿನ ರೈತನಿಗೆ ಆಗಿರ್ತಕ್ಕಂಥ ಅನ್ಯಾಯ, ಸಂಸ್ಕೃತಿಗೂ ಆದಂಥ ಅನ್ಯಾಯನೇ ಇದು.
ಹ್ಮ್ ಹ್ಮ್ ಹ್ಮ್
ರೈತ ಅನ್ನ ಕೊಡುವಂಥ ಅನ್ನದಾತ.
ಕರೆಕ್ಟ್.
ರೈತನಿಗೆ ಇವತ್ತು ಏನ್ ಮಾಡ್ತಾ ಇದ್ದಾರೆ, ರೈತನನ್ನ ಉಗೆ ಉಳೆ ಮಾಡ್ತಾ ಇದ್ದಾರೆ.
ಹ್ಮ್
ರೈತ ಆ ಹಳ್ಳಿಲಿ ಇರಬಾರ್ದು, ಆ ರೈತನ ಭೂಮಿಯನ್ನು ತಗೊಳ್ತಾ ಇದ್ದಾರೆ. ರೈತನಿಗೆ ರೈತ ಅಂತ ಪದನೇ ಇರಬಾರ್ದು ಕರ್ನಾಟಕದ ಅಂತ ಒಂದು ಬಂಡವಾಳಶಾಹಿಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರವೇಶ ಮಾಡಿದ್ದಾರೆ.
ಹ್ಮ್
ಇವತ್ತು ಬಿಡದಿ ಸುತ್ತಮುತ್ತ ಎಷ್ಟೋ ರೈತರಿದ್ರು, ಈಗ ಯಾರಿದ್ದಾರೆ ರೈತರು ಇವತ್ತು?
ಕರೆಕ್ಟು.
ಬಿಡದಿ ಸುತ್ತಮುತ್ತ ರೈತರು ಇಲ್ಲ, ದೊಡ್ಡಬಳ್ಳಾಪುರದ ಸುತ್ತಮುತ್ತ ರೈತರಿದ್ರು ಇಲ್ಲ ಇವತ್ತು.
ಹ್ಮ್
ಆ ರೈತರ ಪದನೇ ಇರಬಾರ್ದು ಕರ್ನಾಟಕದಲ್ಲಿ ಅಂತ ಒಂದು ವ್ಯವಸ್ಥೆ ಇವತ್ತು ಕರ್ನಾಟಕಕ್ಕೆ ಪ್ರವೇಶ ಮಾಡಿದ್ದಾರೆ ಉತ್ತರ ಭಾರತದ ಜನ.
ಹ್ಮ್ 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 ಅವರನ್ನ ಅವರನ್ನ ನಾವು ಸ್ಟಾಪ್ ಮಾಡಿದ್ರೆ ನಮ್ಮ ರಾಜ್ಯ ಸುರಕ್ಷಿತವಾಗಿರುತ್ತೆ.
ನಮ್ಮ ಸಂಸ್ಕೃತಿಯನ್ನ ಹೌದು, ಕರ್ನಾಟಕದಲ್ಲಿ ಉತ್ತರ ಭಾರತದ ಜನ ವಲಸೆ ತಡೆಯೋವರೆಗೂ ಇದೇ ರೀತಿ ಸಂಸ್ಕೃತಿ ಮುಂದುವರಿಯುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು ಎಷ್ಟು ಮಂದಿರಗಳಿದೆ, ಆ ಮಂದಿರಗಳಲ್ಲಿ ಯಾರು ಕನ್ನಡಿಗರು ಇದ್ದಾರೆ? ಅಲ್ಲಿ ಯಾರು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾ ನಾವೇನಾದ್ರೂ ಹೋದ್ರೆ ನಮ್ಮನ್ನೇ ನೋಡ್ತಾರೆ, ಮೊದಲು ನಮ್ಮ ಚಪ್ಪಲಿಗಳನ್ನು ನೋಡ್ತಾರೆ ಅವರು, ನಮ್ಮ ಪಾದರಕ್ಷೆಗಳನ್ನು ನೋಡ್ತಾರೆ.
ಹ್ಮ್
ಇವನು ಯಾವ್ದು ಹಾಕೊಂಡು ಬಂದಿದ್ದಾನೆ, ಇವನು ಯಾತಕ್ಕೆ ಬಂದಿದ್ದಾನೆ, ಇವನು ದೇವಸ್ಥಾನಕ್ಕೆ ಬಂದಿದ್ದಾನ, ಚಪ್ಪಲಿ ತಗೊಂಡು ಹೋಗಕ್ ಬಂದಿದ್ದಾನೆ ಅಂತ ಒಂದು ವ್ಯವಸ್ಥೆ
ಕರೆಕ್ಟ್. ಕಳ್ಳನ ಕಳ್ಳನ ರೂಪದಲ್ಲಿ
ಹಾ, ನೋಡ್ತಾ
ಕಳ್ಳನ ರೂಪದಲ್ಲಿ ಉತ್ತರ ಭಾರತದವ್ರು
ಕಳ್ಳನ ರೂಪದಲ್ಲಿ
ಇದ್ದಾರೆ.
ನೋಡ್ತಾ ಇದ್ದಾರೆ
ನೋಡೋದು.
ಹೌದು.
ನಮ್ಮನ್ನ.
ಹ್ಮ್ ಹ್ಮ್
ಕಳ್ಳರ ರೂಪದಲ್ಲಿ ನಾವು ಅವ್ರಿಗೆ ರಾಜ ಮರ್ಯಾದೆಯಿಂದ ನೋಡ್ತಾ ಇದ್ದೀವಿ. ಇಲ್ಲಿ ಜಾಗ ಕೊಟ್ಟಿದ್ದೀವಿ, ಪಾರ್ಕಿಂಗ್ ವ್ಯವಸ್ಥೆ ಮಾಡಿದೀವಿ, ಗಾಳಿಯನ್ನು ಕೊಟ್ಟಿದ್ದೀವಿ, ವ್ಯಾಪಾರ ವ್ಯವಹಾರ ಎಲ್ಲ ಅವ್ರ ಕೈ ಕೊಟ್ಬಿಟ್ಟಿದ್ದೀವಿ ನಮ್ಮ ನಮ್ಮ ನಾಡಿನ ಜನ.
ಹ್ಮ್ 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 ಹ್ಮ್
ಇವತ್ತು ನಾನು ವಿಜಯನಗರದ ಕ್ಷೇತ್ರದ ಒಬ್ಬ ಅಧ್ಯಕ್ಷ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿ ಮತ್ತೆ ಬೆಂಗಳೂರು ನಗರದ ಗೌರವ ಅಧ್ಯಕ್ಷನಾಗಿ ಹೇಳೋದು ಇಷ್ಟೇ.
ಹ್ಮ್
ನನ್ನ ಅನುಭವ, ನಮ್ಮ ಮನೆ ಮನೆಗೂ ಹೋಗಿ ಹೋಗಿದ್ದೀನಿ ನಾನು ಪ್ರತಿಯೊಂದು ಮನೆಗೂ. ನಮ್ಮಲ್ಲಿರ್ತಕ್ಕಂಥ ಕನ್ನಡಿಗರನ್ನು ಹೆಂಗ್ ಖಾಲಿ ಮಾಡಿಸಿದ್ದಾರೆ ಅಂತ ಮಧ್ಯವರ್ತಿಗಳನ್ನ ಕರ್ಕೊಂಬಂದು ಕೇವಲ ಹತ್ತು ಸಾವಿರ ಇಪ್ಪತ್ತು ಸಾವಿರ ಒಂದು ಲಕ್ಷ ರೂಪಾಯಿ ಜಾಸ್ತಿ ಕೊಟ್ಟು ನಮ್ಮನ್ನ ಕಾಮಾಕ್ಷಿ ಪಾಳ್ಯ, ಬಿಡದಿ, ರಾಮನಗರ, ಈ ಈ ತಾವರೆಕೆರೆ ಹಿಂಗ್ ಕಳಿಸಿದ್ದಾರೆ. ಈ ಜನ ಎಲ್ಲ ಹಂಪಿ ನಗರ ಇವತ್ತು ಕನ್ನಡಿಗರ ನಗರವಾಗಿತ್ತು, ಇವತ್ತು ಹಂಪಿ ನಗರ ಮಾರ್ವಾಡಿಗಳ ನಗರ ಆಗಿದೆ ಸರ್.
ಓಕೆ.
ಅವ್ರು ಒಂದು ದೇವಸ್ಥಾನ ಕಟ್ಬೇಕಾದ್ರೆ ಇದು ವಲಸೆ ತಡೆಯೋವರೆಗೂ ಇದೇ ರೀತಿ ಮುಂದುವರಿಯುತ್ತೆ.
ಹಾಂ ಹ್ಮ್ ಹ್ಮ್
ಈ ಪಂಚೆ ಎಲ್ಲ ಬಿಚ್ಚೋದು ಇವತ್ತು ಪಂಚೆಯನ್ನ ಒಳಗ್ ಬಿಡಲ್ಲ, ಇವತ್ತು ನಮ್ಮ ಕನ್ನಡದ ಶಾಲುಗಳನ್ನು ಒಳಗ್ ಬಿಡದಂಗೆ ಮಾಡ್ತಾರೆ.
ಓಕೆ
ಅದಕ್ಕೆ ನಾವು ದೊಡ್ಡ ಖಂಡನೆ ಮಾಡಬೇಕಾಗುತ್ತೆ. ಇದು ಏಜೆನ್ಸಿ ಯಾವುದೇ ಕಾರಣಕ್ಕೂ ಉತ್ತರ ಭಾರತದ ದೇಶದ ಏಜೆನ್ಸಿಗಳಿಗೆ ಪ್ರವೇಶ ಕೊಡ್ಕೂಡ್ದಿಲ್ಲಿ.
ಓಕೆ ಓಕೆ
ಆಗ ಮಾತ್ರ ಈ ಇಂಥ ಅನಾಹುತ ಮೊನ್ನೆ ಮೆಟ್ರೋದಲ್ಲಿ ನಡೀತಲ್ಲ ಮೆಟ್ರೋದಲ್ಲಿ ನಡೀತಲ್ಲ ಅದೇ ಎರಡನೇ ಇದು ತಿರುವು ನಡೀತಾ ಇದೆ.
ಘಟನೆಗಳಿಗೆ ಹಾಂ ಹಾಂ ಹಾಂ
ಇದಕ್ಕೆ ಇತಿಶ್ರೀ ಆಗ್ಲಿಲ್ಲ ಅಂದ್ರೆ ಬಿ ಬಿ ಎಂ ಪಿ ಅಧಿಕಾರಿಗಳು ಮತ್ತೆ ಸರ್ಕಾರ ನೇರವಾಗಿ ಕ್ರಮ ತಗೊಳ್ಬೇಕು ಅವ್ರನ್ನ.
ಓಕೆ ಓಕೆ
ನಾವು ಅವರ ವಿರುದ್ಧವಾಗಲ್ಲ, ಅವರು ನಿಜವಾಗಿ ಒಂದು ಹೋರಾಟಕ್ಕೆ ಒಂದು ಇತಿಶ್ರೀ ಆಗ್ಬೇಕಂದ್ರೆ ಈ ವಲಸೆಯನ್ನ ತಡಿಬೇಕು.
ಹ್ಮ್
ಮತ್ತೆ ಬೆಂಗಳೂರು ಬೆಳೆಯೋದ್ ಬೇಡ, ಇನ್ನ ಸಾಕು, ಬೆಳೆದಿರ್ತಕ್ಕಂಥದ್ದು ಸಾಕು.
ಹಾಂ ಓಕೆ
ಬೆಳೆದೇ ಬೆಳೆದಿರೋ ಬೆಳೆಯಿರುವಂತ ನಗರಕ್ಕೆ ಇಲ್ಲಿ ಸಬಲತೆ ಸಬಲತೆ ಕೊಳ್ಳಿ, ಸಕಲ ಸವಲತ್ತನ್ನು ಕೊಳ್ಳಿ.
ಹ್ಮ್ ಹ್ಮ್
ಬೆಳೀತಾ ಹೋದ್ರೆ ಜನಗಳಿಗೆ ಇಲ್ಲಿ ನೀರು ಸರಿಯಾಗಿ ಬರ್ತಾ ಇಲ್ಲ, ಏನು ಬರ್ತಾ ಇಲ್ಲ, ದಂಗೆ ಹೇಳ್ತಾ ಇದ್ದಾರೆ.
ಕರೆಕ್ಟ್.
ಯಾಕೆ ಇವರು ಉತ್ತರ ಭಾರತದ ಜನ ಆಕ್ರಮಿಸ್ಕೊಂಡಿದ್ದಕ್ಕೆ ಜಾಗ, ಇನ್ನು ಆಕ್ರಮಿಸ್ಕೊಡಲಿಕ್ಕೆ ಕನ್ನಡಿಗರು ಬಿಡಲ್ಲ ನಾವು ಇನ್ನ.
ಓಕೆ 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 ನಿಮ್ಮ ಪಾಯಿಂಟ್ ಅರ್ಥ.